ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ವಿನೂತನ ಕಾರ್ಯಕ್ರಮ ಅದು. ನಿಜವಾಗ್ಲೂ ಸಹ ಚಿಕ್ಕಬಳ್ಳಾಪುರದ ಜನತೆ, ಇಡೀ ಜಿಲ್ಲೆಯ ಜನತೆ ಅತ್ಯಂತ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಇವತ್ತು ಏನು ಆ ಎಲ್ಲ ನಿರೀಕ್ಷೆಗಳು ಹುಸಿಯಾಗಿದೆ. ಕೇವಲ ಬಾಗೇಪಲ್ಲಿ ಅಂತಕ್ಕಂಥ ಹೆಸರನ್ನು ಭಾಗ್ಯನಗರ ಮಾಡಿದ್ದಾರೆ. ಆ ಭಾಗ್ಯನಗರ ಅಂತ ಹೆಸರು ಮಾಡಿದ್ದಕ್ಕೆ ಒಂದಷ್ಟು ಅನುದಾನ ಕೊಟ್ಟಿದ್ದಿದ್ರೆ ಸಂತೋಷ ಆಗ್ತಾ ಇತ್ತು. ಅನುದಾನ ಸಹ ಕೊಟ್ಟಿಲ್ಲ. ಏನು ಬೆಂಗಳೂರು ಗ್ರಾಮಾಂತರ ಅಂತ ಇತ್ತು, ಅದನ್ನು ಬೆಂಗಳೂರು ಉತ್ತರ ಅಂತ ಹೆಸರು ಬದಲಾವಣೆ ಮಾಡಿದ್ದಾರೆ. ಆದರೆ ಹೆಸರು ಬದಲಾವಣೆ ಮಾಡಿದಾಗ ಒಂದಷ್ಟು ಮೂಲಭೂತ ಸೌಕರ್ಯಗಳಿಗೆ ಅನುದಾನವನ್ನು ಕೊಟ್ಟಿದ್ದಿದ್ರೆ ನಿಜವಾಗ್ಲೂ ಸಹ ಆ ಒಂದು ಸಂಪುಟ ಸಭೆ ಅರ್ಥಗರ್ಭಿತವಾಗಿರ್ತಾ ಇತ್ತು. ಇವತ್ತು ಸಂಪುಟ ಸಭೆ ಅಂತಂದರೆ ನಿಜವಾಗ್ಲೂ ಅದರಿಂದ ಯಾವುದೇ ರೀತಿಯಾದಂಥ ಉಪಯೋಗ ಜಿಲ್ಲೆಯ ಜನತೆಗೆ ಆಗಿಲ್ಲ. ಅತ್ಯಂತ ಹೆಚ್ಚು ನಿರೀಕ್ಷೆ ಇಟ್ಟಿದ್ದಿದ್ದು ಹೂ ಬೆಳೆಗಾರರು. ಇವತ್ತು ಹೂ ಬೆಳೆಗಾರರಿಗೆ ಮಾರುಕಟ್ಟೆಯನ್ನು ಏನು ಬಜೆಟ್ನಲ್ಲಿ ಅನುಮೋದನೆ ಮಾಡಿದ್ರು, ಆದರೆ ಇಲ್ಲಿ ಬಂದಾಗ ಅದರ ಬಗ್ಗೆ ಯಾವುದೇ ರೀತಿ ಪ್ರಸ್ತಾಪ ಇಲ್ಲ. ಈ ರೀತಿಯಾದಂತಹ ಪೊಳ್ಳು ಭರವಸೆಗಳು ಮತ್ತು ಜನತೆಗೆ ಅನುಕೂಲ ಇಲ್ಲದೆ ಏನಾದರೂ ಅನುಕೂಲ ಆಗಿದ್ದರೆ ನನ್ನ ಪ್ರಕಾರ ಈ ಸಂಪುಟ ಸಭೆಯಿಂದ ಒಂದಷ್ಟು ನಂದಿಗಿರಿ ಬೆಟ್ಟ ಏನಿತ್ತು ಅದು ಸ್ವಲ್ಪ ಕ್ಲೀನ್ ಆಗಿದೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಆಗಿಲ್ಲ. ಅವ್ರು ಬರೋದಾರೆ ಬರ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಏನು ವ್ಯವಸ್ಥೆಗಳನ್ನು ಮಾಡಿದ್ರು ಆ ವ್ಯವಸ್ಥೆಯಿಂದ ಒಂದು ಸ್ವಲ್ಪ ಶುಚಿತ್ವ ಬಂದಿದೆ. ನಾನು ನಂದಿ ಬೆಟ್ಟ ಅಭಿವೃದ್ಧಿಗೆ ಒಳ್ಳೆ ರೀತಿಯಲ್ಲಿ ಇನ್ನಷ್ಟು ಅಭಿವೃದ್ಧಿ ಮಾಡ್ತಾರೆ ಅಂತ ಅಂದುಕೊಂಡಿದ್ದೆ. ಆದರೆ ಕೇವಲ ಒಂದು ಸ್ವಲ್ಪ ಅನುದಾನವನ್ನು ಕೊಟ್ಟುಬಿಟ್ಟು ಆ ಸಂಪುಟ ಸಭೆ ಅರ್ಥನೇ ಇಲ್ಲದಾಗೆ ಮಾಡಿದ್ದಾರೆ. ಇಷ್ಟನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ.